ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾವು ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯ ಆರಾಧನೆಯ ಬಗ್ಗೆ ತಿಳಿದುಕೊಂಡಿದ್ದೀವಿ. ಶೈಲಪುತ್ರಿ ಅಂದರೆ ಯಾರು, ಏತಕ್ಕಾಗಿ ದುರ್ಗಾ ಮಾತೆಗೆ ಶೈಲಪುತ್ರಿ ಅನ್ನುವ ಹೆಸರು ಬಂತು ಅನ್ನೋದನ್ನು ತಿಳಿದುಕೊಂಡಿದ್ದೀವಿ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಹ್ಮಚಾರಿಣಿ ದೇವಿಯ ಅವತಾರ ಕೂಡ ದುರ್ಗಾದೇವಿಯ ಒಂದು ಅವತಾರನೇ. ಹಾಗಾದರೆ ದೇವಿಗೆ ಬ್ರಹ್ಮಚಾರಿಣಿ ಎನ್ನುವ ಹೆಸರು ಏಕೆ ಬಂತು ಅನ್ನೋದನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ಅಮ್ಮನನ್ನು ನಾವು ಪೂಜಿಸ್ತೀವಿ. ಈ ದಿನ ಹೇಳಬೇಕಾದಂತಹ ಮಂತ್ರ ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ದದಾನಾಕರ ಪದ್ಮಾಭ್ಯಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣಿ ಅನುತ್ತಮ. ಇದು ಬ್ರಹ್ಮಚಾರಿಣಿ ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ ಮಾಡಬೇಕಾದ ಸಂದರ್ಭದಲ್ಲಿ ಹೇಳಬೇಕಾದಂತಹ ಮಂತ್ರ. ಇನ್ನು ಬ್ರಹ್ಮಚಾರಿಣಿ ಅಮ್ಮನವರಿಗೆ ಯಾವ ನೈವೇದ್ಯವನ್ನು ಇಡಬೇಕಂದ್ರೆ ಆಕೆಗೆ ಸಕ್ಕರೆ ಬೆಲ್ಲ ಅಂದರೆ ತುಂಬಾ ಅಚ್ಚುಮೆಚ್ಚು. ಸಕ್ಕರೆ ಮತ್ತು ಬೆಲ್ಲದಿಂದ ತಯಾರಿಸಿದ ಯಾವುದೇ ಸಿಹಿ ಪದಾರ್ಥವನ್ನು ತಾಯಿಗೆ ನೈವೇದ್ಯವನ್ನಾಗಿ ನೀಡಬಹುದು. ಈಗ ಬನ್ನಿ ಬ್ರಹ್ಮಚಾರಿಣಿ ದೇವಿಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದಂತೆ ದಕ್ಷನ ಮಗಳಾಗಿ ಹುಟ್ಟಿದಂತಹ ಸತೀದೇವಿ ತನ್ನ ಗಂಡನಿಗೆ ದಕ್ಷನಿಂದನೇ ಆದ ಅವಮಾನವನ್ನು ತಾಳಲಾರದೆ ದಕ್ಷ ಮಾಡ್ತಾ ಇದ್ದಂತಹ ಯಜ್ಞಕುಂಡದಲ್ಲಿ ಹಾರಿ ಆತ್ಮಾಹುತಿಯನ್ನು ಮಾಡ್ಕೊಳ್ತಾಳೆ. ನಂತರ ಮುಂದಿನ ಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ ಹುಟ್ಟುತ್ತಾಳೆ. ಆಗ ಆ ಒಂದು ಅವತಾರವನ್ನೇ ಶೈಲಪುತ್ರಿ ಅಂತ ಕರೆಯುವುದು. ಈ ಶೈಲಪುತ್ರಿಯಾಗಿ ಹುಟ್ಟಿ ಮತ್ತೆ ಶಿವನ ಮೇಲೆ ಪ್ರೇಮಾಂಕುರವನ್ನು ಪಡಿತಾಳೆ. ಪ್ರೇಮ ಆದ ಮೇಲೆ ಶಿವನ ಬಳಿ ಹೋಗಿ ನಿವೇದನೆ ಮಾಡಿಕೊಳ್ಬೇಕು. ಆದರೆ ಮಹಾದೇವ ಕಠಿಣ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಮಹಾದೇವನ ತಪಸ್ಸನ್ನು ತಪಸ್ಸಿನಿಂದ ಎಬ್ಬಿಸಬೇಕು, ನನ್ನ ಪ್ರೀತಿನ ನಿವೇದನೆ ಮಾಡ್ಕೋಬೇಕು. ಹಾಗಾಗಿ ಪಾರ್ವತಿ ಕೂಡ ಕಠಿಣ ತಪಸ್ಸಿನಲ್ಲಿ ನಿರಂತಳಾಗ್ತಾಳೆ. ಆಕೆ ತಪಸ್ಸಿನಿಂದಲೇ ಆಕೆಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ಬರುತ್ತೆ. ಯಾವ ರೀತಿ ಕಠಿಣವಾಗಿ ತಪಸ್ಸನ್ನು ಮಾಡ್ತಾಳೆ ಅಂದರೆ, ಒಂದು ಹೆಣ್ಣು ಬಿಸಿಲು, ಗಾಳಿ, ಮಳೆ ಯಾವುದನ್ನೂ ಲೆಕ್ಕಿಸದೆ ಅನ್ನ ಆಹಾರವನ್ನು ತ್ಯಜಿಸ್ತಾಳೆ. ಈ ರೀತಿಯಾಗಿ ಘೋರವಾದ ಬ್ರಹ್ಮಚ ಘೋರವಾದ ತಪಸ್ಸನ್ನು ಆಚರಿಸಿ ಬ್ರಹ್ಮಚಾರಿಣಿ ಅಂತ ಹೆಸರನ್ನು ಪಡಿತಾಳೆ. ಕೊನೆಗೂ ಆಕೆಯ ತಪಸ್ಸಿಗೆ ಮೆಚ್ಚಿದಂತಹ ಶಿವ ಪ್ರತ್ಯಕ್ಷನಾಗಿ ಆಕೆಯನ್ನು ವರಿಸ್ತಾನೆ. ಈಕೆ ತನ್ನ ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾಳೆ. ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸ್ತಾಳೆ. ಈಕೆಯನ್ನು ಪೂಜಿಸೋದ್ರಿಂದ ಮನಸ್ಸು ಶಾಂತವಾಗಿರುತ್ತೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ತಿಳಿದುಕೊಂಡ್ರಲ್ಲ, ಘೋರವಾದ ತಪಸ್ಸನ್ನು ಆಚರಿಸಿ ಶಿವನನ್ನು ಮೆಚ್ಚಿಸ್ತಾಳೆ ತಾಯಿ ಪಾರ್ವತಿ. ಪಾರ್ವತಿ ದೇವತೆಯಾಗಿದ್ದರೂ ಕೂಡ ಆಕೆಗೂ ಸಂಕಷ್ಟಗಳು ತಪ್ಪಿದ್ದಲ್ಲ. ಅಂತಹದ್ರಲ್ಲಿ ನರಮಾನವರಿಗೆ ಬರುವ ಕಷ್ಟಗಳೇನು ಸಹಜವೇ ತಾನೆ. ನಮಗೆ ಬರುವ ಕಷ್ಟವೇ ದೊಡ್ಡದು ಎನ್ನುವಂತಹ ಭಾವನೆಯನ್ನು ಬಿಟ್ಟು ದೇವರಲ್ಲಿ ನಾವು ಪ್ರಾರ್ಥನೆಯಲ್ಲಿ ಮುಳುಗೋಣ. ನವರಾತ್ರಿಯಲ್ಲಿ ಸಾಧ್ಯವಷ್ಟು ಸಾಧ್ಯವಾದಷ್ಟು ದೇವಿಯ ಆರಾಧನೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ. ಧನ್ಯವಾದ.